ಫ್ರೆಂಡ್ಸ್, ನಾನಿವತ್ತು ದಂಟಿನ ಸೊಪ್ಪಿನ ಹುಳಿ ಮಾಡೋಣ, ನೈಟ್ಗೆ ಊಟಕ್ಕೆ ಸಾಂಬಾರು, ಹುಳಿ ಸಾಂಬಾರು, ಮುದ್ದೆ ಅನ್ನ ಮಾಡೋಣ ಅಂತ. ನಮ್ಮ ತೋಟದಲ್ಲೇ ದಂಟಿನ ಸೊಪ್ಪಿದೆ, ಅದು ಬಿಡಿಸ್ಕೊಳ್ಳೋಣ. ಓಕೆ, ಬಿಡಿಸಿದ್ದಾಗಿದೆ. ಸ್ವಲ್ಪನೇ ಮಾಡ್ತಾಯಿರೋದು ಒನ್ ಟೈಮ್ಗೆ, ಹಂಗಾಗಿ ಸ್ವಲ್ಪನೇ ಬಿಡಿಸ್ಕೊಂಡಿದ್ದೀನಿ. 3 ಜನಕ್ಕೆ ಮಾಡೋದು, ಹಂಗಾಗಿ ಸ್ವಲ್ಪನೇ ಬಿಡಿಸಿದ್ದೀನಿ. ಇದು ನೀಟಾಗಿ ಸೋಸ್ಕೊಂಡು ಆಮೇಲೆ ಒಂದು 4-5 ಸಲ ತೊಳ್ಕೊಂಬಿಡೋಣ. ಸೊಪ್ಪನ್ನೆಲ್ಲ ನೀಟಾಗಿ ತೊಳೆದು ಸೋರಿಸಿ ಇಟ್ಕೊಂಡಿದ್ದೀನಿ. ಇವಾಗ ದಂಟಿನ ಸೊಪ್ಪಿನ ಹುಳಿ ಮಾಡೋಕ್ಕೆ ಏನೇನು ಬೇಕು ಅಂತ ನೋಡೋಣ. ತೊಗರಿಬೇಳೆ 2.5 ಕಪ್ ಹಾಕಿದ್ದೀನಿ. ಈ ಕಪ್ ಅಳತೆಯಲ್ಲಿ ಹಾಕಿದ್ದೀನಿ. 3 ಜನಕ್ಕೆ ಸಾಕು ಒನ್ ಟೈಮ್ಗೆ ಅಂತ. ನೆಕ್ಸ್ಟು ಒಂದು ಟೊಮೊಟೊ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಈರುಳ್ಳಿ ಚಿಕ್ಕದು, ಸ್ವಲ್ಪ ಅರಿಶಿನ, ಹುಣಸೆಹಣ್ಣು ಸ್ವಲ್ಪ ನೆನೆ ಹಾಕಿದ್ದೀನಿ. ಸಾಂಬಾರು ಪೌಡರು 1.5 ಸ್ಪೂನು, ಒಂದು ಟೊಮೊಟೊ, ಒಂದು ಬೆಳ್ಳುಳ್ಳಿ, ಒಂದು ಈರುಳ್ಳಿ, 2 ಕೆಂಪು ಮೆಣಸಿನ್ಕಾಯಿ, ಕರಿಬೇವು. ಇವಾಗ ಅರ್ಗೆ ನಾವು ಸೊಪ್ಪು ಬೇಳೆ ಹಾಕೊಳ್ಳೋಣ. ಸೊಪ್ಪು ಮತ್ತು ಬೇಳೆಯನ್ನು ತೊಳೆದ್ಬಿಟ್ಟು ಹಾಕಿದ್ದೀನಿ. ಅದಕ್ಕೆ ಇಲ್ಲಿ ಎತ್ತಿಟ್ಕೊಂಡಿದ್ನಲ್ಲ ಇಷ್ಟನ್ನು ಹಾಕಬೇಕು. ಟೊಮೊಟೊ ತೊಳೆದಿರೋದು, ಈರುಳ್ಳಿ, ಸ್ವಲ್ಪ ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು. ಇವಾಗ ನೀರು ಹಾಕ್ಕೊಳ್ಳೋಣ. ಓಕೆ, ನೀರು ಹಾಕಿದ್ದೀನಿ. ಇವಾಗ ಲಿಡ್ ಕ್ಲೋಸ್ ಮಾಡಿ 2 ವಿಷಲ್ ಹಾಕ್ಸೋಣ. ಒಂದೇ ಒಂದು ಸ್ವಲ್ಪ ಎಣ್ಣೆ ಹಾಕೋಣ, ಬೇಳೆ ಚೆನ್ನಾಗಿ ಬೇಯಲಿ ಅಂತ. ಒಂದೇ ಒಂದು ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಓಕೆ, ಆಗಿದೆ. ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ 2 ವಿಷಲ್ ಹಾಕ್ಸೋಣ ಬನ್ನಿ. ಆಗಿದೆ, ಇವಾಗ ತೆಗೆಯೋಣ. ನೋಡಿ, ಇದು ಟೊಮೊಟೊ ಎತ್ಕೊಳ್ಳೋಣ. ಟೊಮೊಟೊ ಎತ್ಕೊಂಡು ಹುಣ್ಸೆಹಣ್ಣು ನೆನೆಸಿದ್ವಲ್ಲ ಅದ್ರೊಳಗೆ ಹಾಕ್ಕೊಳ್ಳೋಣ. ಟೊಮೊಟೊ ಇದ್ರೊಳಗೆ ಹಾಕ್ಕೊಂಡಿದ್ದೀನಿ. ನೀಟಾಗಿ ಕಲಿಸ್ಕೊಳ್ಳೋಣ ಅದನ್ನು. ಅಷ್ಟರೊಳಗೆ ಒಗ್ಗರಣೆಗೆ ಹಾಕ್ಕೊಳ್ಳೋಣ. ಇದು ಒಗ್ಗರಣೆಗೆ ಎತ್ತಿಟ್ಕೊಂಡಿದ್ದೆ, ಇವಾಗ ಒಗ್ಗರಣೆ ಹಾಕೋಣ. ಪಾತ್ರೆ ಇಟ್ಟಿದ್ದೀನಿ. ಸಾಸಿವೆ ಹಾಕಿದ್ದೀನಿ, ಬೆಳ್ಳುಳ್ಳಿ ಹಾಕಿದ್ದೀನಿ, ಮೆಣಸಿನ್ಕಾಯಿ ಹಾಕಿದ್ದೀನಿ, ನೆಕ್ಸ್ಟು ಕರಿಬೇವು ಹಾಕಿ ಈರುಳ್ಳಿ ಹಾಕೋಣ. ಈರುಳ್ಳಿ ಸ್ವಲ್ಪ ಫ್ರೈ ಮಾಡಿ ಆಮೇಲೆ ಟೊಮೊಟೊ ಹಾಕಿ. ಫ್ರೈ ಆಗಿದೆ, ಟೊಮೊಟೊ ಹಾಕೋಣ. ಅದನ್ನು ಫ್ರೈ ಮಾಡೋಣ. ಟೊಮೊಟೊ ಫ್ರೈ ಆಗಿದೆ. ಈಗ ಬೇಳೆ ಸೊಪ್ಪು ಹಾಕ್ಕೊಳ್ಳೋಣ. ಓಕೆ, ಸೊಪ್ಪು ಬೇಳೆ ಬೆಂದಿರೋದು ಹಾಕ್ಕೊಂಡಿದ್ದೀನಿ. ಇದು ಸ್ವಲ್ಪ ಕುದೀಲಿ. ಕುದಿ ಬಂದಮೇಲೆ ಹುಣಸೆಹಣ್ಣು ಟೊಮೊಟೊ ಹಾಕ್ಕೊಳ್ಳೋಣ. ಬೇಯಿಸಿರೋ ಟೊಮೊಟೊ ಹುಣಸೆಹಣ್ಣು, ಆಮೇಲೆ ಸಾಂಬಾರು ಪೌಡ್ರು ಹಾಕೋಣ. ಹುಣಸೆಹಣ್ಣು ರಸ ಮತ್ತು ಬೇಯಿಸಿರೋ ಟೊಮೊಟೊ ರಸ, ಟೊಮೊಟೊ ಹಾಕ್ಕೋತಾ ಇದ್ದೀನಿ. ಹಾಕಿದ್ದಾಯಿತು. ಇದು ಒಂದು ಕುದಿ ಬರಲಿ, ಆಮೇಲೆ ಸಾಂಬಾರು ಪೌಡ್ರ್ ಹಾಕೋಣ ಸ್ವಲ್ಪ. ಆಮೇಲೆ ಟೇಸ್ಟ್ ನೋಡಿ ಉಪ್ಪು ಹಾಕ್ಕೊಳ್ಳೋಣ. ನೋಡಿ, ಇದು ಕುದೀತಾ ಇದೆ. ಇವಾಗ ಸಾಂಬಾರು ಪೌಡ್ರು ನೋಡಿ, ನೀರಲ್ಲಿ ಚೆನ್ನಾಗಿ ಕಲಸಿದ್ದೀನಿ. ಹಂಗೆ ಡೈರೆಕ್ಟ್ ಹಾಕಿದ್ರೆ ಏನಾಗುತ್ತೆ ಅಂದರೆ ಗಂಟು ಗಂಟಾಗುತ್ತೆ. ನೀರಲ್ಲಿ ನೀಟಾಗಿ ಕಲಸಿ ಹಾಕಿದ್ರೆ ಚೆನ್ನಾಗಿ ಬರುತ್ತೆ. ಇದು ಮನೇಲೇ ಮಾಡಿರೋದು. 1.5 ಸ್ಪೂನ್ ಹಾಕಿದ್ದೀನಿ. ಹಾಕ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ಹಾಕೋಣ. ನೀರು ಹಾಕಿದ್ದೀನಿ, ಸ್ವಲ್ಪ ಕುದೀಲಿ. ಆವಾಗಲೇ ಉಪ್ಪು ಹಾಕಿದ್ವಲ್ಲ, ಆಮೇಲೆ ಜಾಸ್ತಿ ಆಗಿಬಿಡುತ್ತೆ. ಕುದಿ ಬಂದಮೇಲೆ ನೋಡಿಬಿಟ್ಟು ಸ್ವಲ್ಪ ಹಾಕೋಣ. ಓಕೆ, ಕುದೀತಾ ಇದೆ. ಟೇಸ್ಟು ನೋಡ್ಬಿಡ್ತೀನಿ. ಸ್ವಲ್ಪ ಸಪ್ಪೆ ಇದೆ, ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ. ಓಕೆ, ಸ್ವಲ್ಪ ಕುದೀಲಿ. ಓಕೆ, ಸಾಂಬಾರು ಆಗಿದೆ, ಆಫ್ ಮಾಡೋಣ. ಈ ಥರ ಬಂದಿದೆ ಫೈನಲ್ಲಾಗಿ. ಮುದ್ದೆ ಜೊತೆ, ಬಿಸಿ ಬಿಸಿ ಮುದ್ದೆ ಜೊತೆ ಮಾಡಿಕೊಂಡು ತುಪ್ಪ ಹಾಕ್ಕೊಂಡು ತಿನ್ನಿ, ಚೆನ್ನಾಗಿರುತ್ತೆ. ನೋಡ್ತಾ ಇದ್ದೀರಲ್ಲ, ಅಷ್ಟು. ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.